ಎಲ್ಲರಿಗೂ ಸ್ವಾಗತ. ಅಂದರೆ ಈಗ ತುಂಬ ಚಳಿ ಅಲ್ಲ, ಹಾಗೆ ಸ್ವಲ್ಪ ನೀರಿಗೆ ಬೆಂಕಿ ಮಾಡಿದ್ದು ಸ್ನಾನಕ್ಕೆ. ಅಂದರೆ ಇದು ನಮ್ಮದು ಹೊರಗೆ ಮತ್ತು ನೀರು ಬಿಸಿ ಮಾಡೋದು, ಅಂದರೆ ಇದ್ರ ಒಳಗೆ ಸ್ನಾನ ಮಾಡಲಿಕ್ಕೆ. ಹಾಗೆ ನೋಡಿ ಅಂತೆ ಚಂದ ಒಂದು ದೊಡ್ಡ ಒಲೆ, ಅದು ಪಾತ್ರೆ ಹಂಡ ದೊಡ್ಡದು, ನಾವು ಹಂಡ ಅಂತ ಹೇಳ್ತೇವೆ, ಅದು ದೊಡ್ಡದು ಪಾತ್ರೆ, ಅದರ ಫುಲ್ ನೀರುಂಟು ಈಗ ಅದಲ್ಲಿಂದ ಪೈಪಿಂದ ಬೀಳ್ತದೆ ಒಳಗೆ. ಹಾಗೆ ಇದು ಈಗ ನೋಡಿ ಅಂತೆ ಒಳ್ಳೆ ಒಂದು ಬಿಸಿ ಬಿಸಿ, ತುಂಬ ಚಳಿ ಅಲ್ಲ, ತುಂಬ ಚಳಿ ಟೈಮಲ್ಲಿ ಒಳ್ಳೆದಾಗ್ತದೆ. ಇಲ್ಲದ್ರೆ ಸೆಕೆಗೆ ನಾವು ಹಾಗೇನು ಬಿಸಿ ನೀರೇ ಬೇಕು ಹೇಳಿ ಏನು ಒತ್ತಾಯ ಏನಿಲ್ಲ. ಆದರೆ ಇವತ್ತು ಮತ್ತೆ ಆಯಿತು ಒಂದು ಬಿಸಿ ಮಾಡುವ ಹೇಳಿ. ತುಂಬ ಸೌದಿಯಲ್ಲಿ ನಮಗೆ ಬೇಕಾದಷ್ಟುಂಟು. ಹಾಗೆ ನಾನು ಟೌನಿಗೆ ಹೋಗಿದ್ದೆ, ಬರುವಾಗ ಅಮ್ಮ ಬಾಳೆಹಣ್ಣು ಪೊಡಿ ಎಲ್ಲ ಮಾಡಿಟ್ಟಿದ್ದಾರೆ. ನಾನು ಮರಗೆಣಸು ಮತ್ತು ಪೀಸ್ ಮಾಡಿ ಕ್ಲೀನ್ ಮಾಡಿ ನೀರಲ್ಲಿ ಹಾಕಿಟ್ಟು ಹೋಗಿದ್ದೆ. ಈಗ ಇದೊಂದು ಪಲ್ಯ ಮಾಡಬೇಕು. ನಾನು ಮತ್ತೆ ಬರುವಾಗ ಇದು ಈರೋಳು ಆಮೇಲೆ ರಾಮಫಲ ಎಲ್ಲ ತಂದಿದ್ದೆ. ಅದು ಈಗ ಅಜ್ಜು ಅದು ಪೀಸ್ ಮಾಡ್ತಾ ಇದ್ದಾನೆ. ವಾ, ಸೂಪರ್ ಇರೋದು. ಬೀಳಲಿ ಬೀಳಲಿ, ಬಿದ್ದಿದೆ, ತೆಗಿಬೇಡ. ಒಳ್ಳೆ ಉಂಟಾ?
ಒಳ್ಳೆ ಉಂಟು.
ಒಳ್ಳೆ ಸ್ವೀಟ್ ಹಣ್ಣು. ಇದರಲ್ಲಿ ಸೀತಾಫಲ ಸಹ ಬರ್ತದಲ್ಲ, ನಮಗೆ ಉಂಟು ಸೀತಾಫಲ ಮರ ಎಲ್ಲ, ಅಷ್ಟು ಹಿಡಿಯುವುದಿಲ್ಲ ಅದರಲ್ಲಿ. ಅಂದ್ರೆ ಒಂದು ಮರ ಒಳ್ಳೆ ಹಿಡಿತಿತ್ತು ಅದು, ಮತ್ತು ನಮಗೆ ಅಂಗಳಕ್ಕೆಲ್ಲ ಎಲೆ ಬಿದ್ದು ಉಪದ್ರ ಆಗ್ತದೆ ಅಂತೇಳಿ ನಾವು ಅದು ಕಡ್ದೆವು. ಮತ್ತು ಆಚೆಗೆಲ್ಲ ಸ್ವಲ್ಪ ಉಂಟು, ಅದು ಅಷ್ಟು ಹಿಡಿಯುವುದಿಲ್ಲ ಮಾತ್ರ. ಎಂತ ಸ್ವೀಟ್, ಇಷ್ಟು ಸ್ವೀಟು ಇದು ಬರುವುದಿಲ್ಲ ಸೀತಾಫಲ. ಹಾಗೆ ನಮ್ಮದು ಫ್ರೆಶ್ ಅಪ್ ಎಲ್ಲ ಆಯಿತು, ಬಿಸಿ ನೀರು ಸ್ನಾನ ಅದೆಲ್ಲ ಆಯಿತು. ಇನ್ನು ಮರಗೆಣಸು ಪಲ್ಯ ಮಾಡಲಿಕ್ಕೆ ಬೇಯಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಅದು ಬೆಂದ ನಂತರ ಅದಕ್ಕೆ ಒಗ್ಗರಣೆ ಕೊಡಬೇಕು, ತೆಂಗಿನಕಾಯಿ ಹಾಕಬೇಕು, ಇದೆಲ್ಲ ಮಾಡಬೇಕು ಸಂಜೆದು, ಇವತ್ತಿನ ಸಂಜೆದು. ಹಾಗೆ ಬೇಯಲಿಕ್ಕೆ ಇಟ್ಟದಂದ್ರೆ ಎಂತ ಗೊತ್ತುಂಟಾ, ಬೇಯಲಿಕ್ಕೆ ಇಡುವಾಗ ನೀರು ಹಾಕಿದ್ದೇನಲ್ಲ, ಅದಕ್ಕೆ ಇದು ಬೇಯಲಿಕ್ಕೆ ಇಟ್ಟದು ಅಂದರೆ ಇದು ನೀರು ಹಾಕಿ ಅದಕ್ಕೆ ಉಪ್ಪು ಹಾಕಿ ಅರಿಶಿನದ ಹುಡಿ, ಖಾರದ ಹುಡಿ, ಮೆಣಸಿನ ಹುಡಿ ಹಾಕಿ ಚಂದ ಬೇಯಿಸಿ ಇದನ್ನು ಬಸಿಲಿಕ್ಕೆ ಉಂಟು. ಇನ್ನಿದು ಬಸ್ತು ಮತ್ತೆ ಇದಕ್ಕೆ ಒಂದು ಒಗ್ಗರಣೆ ಕೊಡೋದು. ಒಗ್ಗರಣೆ ಸಾಧಾರಣ ಸಾಸಿವೆ, ಬೇವಿನ ಸೊಪ್ಪು. ಈಗ ಬೇವಿನ ಸೊಪ್ಪು ಕತ್ತಲೆ ಆಯಿತು, ಇನ್ನು ಗಿಡದ ಹತ್ರ ಹೋಗ್ಲಿಕ್ಕೆ ಆಗಲಿಕ್ಕಿಲ್ಲ. ಈಗ ಇನ್ನು ಮೆಣಸೆಲ್ಲ ತುಂಡು ಮಾಡಿ ಸಾಸಿವೆ ಎಲ್ಲ ಹಾಕಿ ತೆಂಗಿನೆಣ್ಣೆಲ್ಲ ಒಂದು ಒಳ್ಳೆ ಒಗ್ಗರಣೆ, ತೆಂಗಿನಕಾಯಿ ಎಲ್ಲ ಹಾಕಿ ಒಂದೆಲ್ಲ ಒಂದು ಚಂದ ಒಂದು ಮಗ್ಚಿ ಚಂದ ಮಿಕ್ಸ್ ಮಾಡಿ ಸಂಜೆದು ನಮ್ಮದು ಇವತ್ತಿನ ಸಂಜೆದು. ಇದೀಗ ಚೆಂದ ಬೆಂದಿದೆ. ನಾನೀಗ ನೀರೆಲ್ಲ ಬಸ್ತಿದ್ದೇನೆ ಇದರದು. ಹಾಗೆ ನನ್ನದು ಇದು ಸಂಜೆದಿದು, ಸಂಜೆ ಒಂದು ಗಂಟೆ 7 ಆಯ್ತು ಈಗ. ಮತ್ತು ಮರಗೆಣಸಿದು ಪಲ್ಯ, ಆಮೇಲೆ ಬೂತಾಯಿ, ಸಣ್ಣ ಬೂತಾಯಿದು ಮತ್ತು ಫ್ರೈ, ಎಗ್ ಇದು, ಮತ್ತು ಅಮ್ಮಂದು ಸ್ಪೆಷಲ್ ಬಾಳೆಹಣ್ಣು ಪೊಡಿ ಮತ್ತು ಹಾಲು. ಮಲಯಾಳದವರಿಗೆ, ಅಂದ್ರೆ ಮಲಯಾಳದಲ್ಲಿ ಹೇಳೋದು ಕಪ್ಪ ಅಂತ ಹೇಳೋದು ಇದಕ್ಕೆ. ಕಪ್ಪ ಮತ್ತು ಬೂತಾಯಿ, ಬೂತಾಯಿಗೆ ಮತ್ತಿ ಅಂತ ಹೇಳೋದು. ಕಪ್ಪ ಮತ್ತು ಮತ್ತಿ ಪುಳಿ ಮೊಳಗೆಲೆ ಬೆಚ್ಚದಂದ್ರೆ ಅವ್ರಿಗೆ ಭಯಂಕರ ಇಷ್ಟ ಅವರಿಗೆ. ಅವರು ಊಟ ಸಹ ಮಾಡಲಿಕ್ಕಿಲ್ಲ ಅವ್ರಿಗೆ ಇದು ಎರಡೇ. ಇದಕ್ಕಂದ್ರೆ ಅವರು ಮೆಣಸಲ್ಲಿಟ್ಟು ಪದಾರ್ಥ ಮಾಡಿ ಇದಕ್ಕೆ ಅವರು ಹೊಯ್ದು ತಿನ್ನುವುದು. ಅವರು ಭಾರಿ ಕೇರಳ ಆಚೆ ಆಚೆ ಹೋದ್ರೆ ಅವ್ರಿಗೆ ಭಾರಿ ಇಷ್ಟ. ಕಪ್ಪ ಮೊಳಗೆಲಿ ಪುಳಿ ಮತ್ತಿ ಮೊಳಗೆಲಿ ಬೆಚ್ಚದಂದ್ರೆ ಅವ್ರಿಗೆ ಮತ್ತೆ ಇನ್ನೇನು ಬೇಡ, ಅಷ್ಟು ಇಷ್ಟ ಅವರಿಗೆ. ಹಾಗೆ ಹಾಗೆ ನನ್ನ ಇವತ್ತಿನ ಈ ವಿಡಿಯೋ ಇಷ್ಟೇ ಇರೋದು. Bye bye.